ನಮಸ್ಕಾರ ವೀಕ್ಷಕರೇ, justice for soujanya ಇದು ಈಗ ಟ್ರೆಂಡ್ನಲ್ಲಿರುವ ಟಾಪಿಕ್. ಸೌಜನ್ಯ ಪರ ಹೋರಾಟಗಾರರು, ಅವರ ವಿರುದ್ಧ ಅಂದರೆ darmastala ಪರ ಇರುವ ಇನ್ನೊಂದು ವರ್ಗ, ಈ ಎರಡೂ ಗುಂಪುಗಳ ಘರ್ಷಣೆಗಳ ಸಂಗತಿ ಈಗ ಸೀಕ್ರೆಟ್ ಆಗಿ ಉಳಿದಿಲ್ಲ. ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಅವಳನ್ನು ಈ ಸ್ಥಿತಿಗೆ ತಂದವರಿಗೆ ಶಿಕ್ಷೆ ಆಗಲೇಬೇಕು. ಆದರೆ ಅದರ ಹೆಸರಿನಲ್ಲಿ ಆಗುತ್ತಿರುವ ಹೋರಾಟ ದಾರಿ ತಪ್ಪಿದ್ದು ಎಲ್ಲಿ? ಯಾರಿಂದ ಈ ಕೇಸ್ ಹಳ್ಳ ಹಿಡಿತು? ಹೋರಾಟಗಾರರ ಕಳ್ಳಾಟಗಳು ಹೇಗಿವೆ? ಎಲ್ಲಿ ತನಕ ಇವರ ಬಂಡತನ, ಎಷ್ಟರ ತನಕ ಇವರ ಧೈರ್ಯ ಇದೆ ಗೊತ್ತಾ? darmastalaದ ಇವ ವಿರುದ್ಧ ಇವರ ಆಟಗಳು ಒಂದಾ ಎರಡಾ ಹೇಳ್ತಾ ಇದ್ರೆ ಹತ್ತು ಎಪಿಸೋಡ್ ಆದರೂ ಮಾಡ್ಬೋದು. ಅದರಲ್ಲಿ ಕೆಲವು ಇಂಟ್ರೆಸ್ಟ್ ಅನ್ನಿಸಿದ್ದು ನಮ್ಮ ದೃಷ್ಟಿಗೆ ಬಂದಿದ್ದು ಹೇಳ್ತೀವಿ ಕೇಳಿ. ಇದೆಲ್ಲ ಕೇಳಿದ ಮೇಲೆ ನಿಮ್ಮ ಅಭಿಪ್ರಾಯ ಖಂಡಿತ ಬದಲಾಗಬಹುದು. ವೀಕ್ಷಕರೇ, ಸೌಜನ್ಯ ಹತ್ಯೆ, ಅವಳ ಸಾವಿನ ನ್ಯಾಯಕ್ಕಾಗಿ ಆಗುತ್ತಿರುವ ಹೋರಾಟ ಮಾತ್ರ ಎಲ್ಲರಿಗೂ ಕಾಣ್ತಾ ಇದೆ. ಆದರೆ ಈ ಹೋರಾಟದ ಹಿಂದಿನ ಸಂಚುಗಳನ್ನು ನೋಡಲು ಮಾತ್ರ ಒಂಚೂರು ಬುದ್ಧಿವಂತಿಕೆ ಬೇಕಾಗುತ್ತೆ. ಭಾವನ ಮೇಲಿನ ಸೇಡಿಗಾಗಿ ಸೌಜನ್ಯಳನ್ನು ಸ್ವಂತ ಸೋದರ ಮಾವನೇ ಬಲಿ ಕೊಟ್ಟಿದ್ದ, ಇದು ಅಲ್ಲಲ್ಲಿ ಕೇಳಿ ಬರುತ್ತಿರುವ ಸುದ್ದಿ. ಈ ಮಾತು ಯಾಕೆ ಸದ್ದು ಮಾಡ್ತಿದೆ ಅಂದ್ರೆ, ಸೌಜನ್ಯ ಸೋದರ ಮಾವನಿಗೂ ಸೌಜನ್ಯ ತಂದೆಗೂ ಆಸ್ತಿ ವಿಚಾರವಾಗಿ ಜಗಳ ಆಗ್ತಾ ಇತ್ತು. ಈ ಜಗಳದಲ್ಲಿ ಸೌಜನ್ಯ ಅಮ್ಮ ಕುಸುಮಾವತಿ ತಮ್ಮನ ಪರ ಮಾತಾಡ್ತಾ ಇದ್ದ ಸಂಗತಿ ಊರಿಗೆಲ್ಲ ಗೊತ್ತಿದ್ದ ವಿಷಯ. ಅವರ ಕುಟುಂಬದಲ್ಲಿ ಆಗಿದ್ದ ಜಗಳದ ವಿಷಯ ಕೆಲವು ಜನರಿಗೆ ಮಾತ್ರ ಗೊತ್ತಿದೆ. ಇಂಥ ವಿಷಯಗಳು ಜಾಸ್ತಿ ಜನರಿಗೆ ಹೋಗಿ ತಲುಪುವುದಿಲ್ಲ. ಇಂಥದ್ದೆಲ್ಲ ಯಾರಿಗಿಷ್ಟ ಆಗುತ್ತೆ ಹೇಳಿ? ನೂರಾರು ಅಸ್ಥಿಪಂಜರಗಳು, ಸಾವಿರಾರು ಕೊಲೆಗಳನ್ನು darmastalaದಲ್ಲಿ ಆಗಿದೆ ಅಂದರೆ ಜನರಿಗೆ ಇಷ್ಟ ಆಗುತ್ತೆ. ವೈರಲ್ ಮಾಡ್ತಾರೆ, ವಿಡಿಯೋಸ್ ಮಾಡ್ತಾರೆ, ಟಿ ವಿ ಚಾನೆಲ್ನಲ್ಲಿ ಕುಳಿತು ಚರ್ಚೆ ಮಾಡ್ತಾರೆ. ವಿಠಲ್ ಗೌಡ ಈಗ ಹೇಳುತ್ತಿರುವ ವಾಮಾಚಾರದ ಕತೆ ಆವಾಗಿನಿಂದಲೂ ನಡೀತಿತ್ತು. ಇದರ ಬಗ್ಗೆನೂ ಮಾಹಿತಿ ಇದೆ, ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀವಿ. ಈಗ ಸೌಜನ್ಯ ತಂದೆ ಇಲ್ಲ. ಊರಿನವರ ಪ್ರಕಾರ ಸೌಜನ್ಯ ಸಾವಿಗೆ ವಿಠಲ್ ಗೌಡ ಕಾರಣ. ಈ ವಿಷಯ ಕುಸುಮಾವತಿಗೆ ಗೊತ್ತಿದ್ದರೂ ಮುಚ್ಚಿಟ್ಟಿದ್ದರು ಅನ್ನಲಾಗುತ್ತಿದೆ. ಸೌಜನ್ಯ ಹೆಸರಿನಲ್ಲಿ ಇವರು ಆಡುವ ನಾಟಕಗಳು ಸೌಜನ್ಯ ತಂದೆಗೆ ಇಷ್ಟ ಇರಲಿಲ್ಲ, ಅದಕ್ಕೆ ಅವನನ್ನು ಇವರೇ ಸಾಯಿಸಿದ್ದು ಅಂತ ಹೇಳ್ತಾ ಇದ್ದಾರೆ. ಕುಸುಮಾವತಿ ಒಂದು ಸಂದರ್ಭದಲ್ಲಿ ನನ್ನ ಗಂಡನಿಗೆ ಸ್ಲೋ ಪಾಯ್ಸನ್ ಕೊಟ್ಟು ಸಾಯಿಸಿದ್ರು ಅಂತ ಹೇಳಿಕೆ ಕೊಟ್ಟಿದ್ದರು. ಅದನ್ನು ಕೂಡ ಅಂದ್ರೆ ಈ ಸಾವನ್ನು ಕೂಡ darmastalaದ ತಲೆಗೆ ಕಟ್ಟಿದ್ದಾರೆ. ಅವರೇ ಈ ಕೊಲೆ ಮಾಡಿಸಿದ್ದು ಅಂತಿದ್ದಾರೆ. ಕುಸುಮಾವತಿ ಗಂಡನನ್ನು ಸಾಯಿಸಿದರೆ darmastalaಕ್ಕೆ ಏನು ಉಪಯೋಗ ಯೋಚಿಸಿ. ಸೌಜನ್ಯ ಕಾಣೆಯಾದ ದಿನ ಕೊನೆಯದಾಗಿ ಮಾತಾಡಿದ್ದು the great Vittal Gowda. ಆ ದಿನ ಸೌಜನ್ಯ ಸಂತೋಷ್ ರಾವ್ ಜೊತೆ ನಿಂತು ಮಾತಾಡಿದ್ದು ನೋಡಿದ ಸಾಕ್ಷಿ ಒಬ್ಬ ಇದ್ದಿದ್ದ.
ಸಂತೋಷ್ ರಾವ್ ವಿರುದ್ಧವಾಗಿ ಸಾಕ್ಷಿ ಹೇಳಬೇಕಿದ್ದ ಅವನು ಆಕ್ಸಿಡೆಂಟ್ ಆಗಿ ಕೋರ್ಟಿಗೆ ಬರಲು ಆಗಲಿಲ್ಲ. ಆಮೇಲೆ ಅವನು ಸತ್ತು ಹೋದ. ಅವನೇನಾದರೂ ಅವತ್ತು ಕೋರ್ಟಿಗೆ ಬಂದಿದ್ದರೆ ಸಂತೋಷ್ ರಾವ್ ನಿರಪರಾಧಿ ಅಂತ ಹೊರಗೆ ಕರೆತರಲು ಆಗ್ತಾ ಇರಲಿಲ್ಲ. ಸೌಜನ್ಯ ಕಾಣೆಯಾದ ದಿನ ಸಂತೋಷ್ ರಾವ್ ಅಲ್ಲಿ ಇದ್ದಿದ್ದು ನೋಡಿದ ಇನ್ನೊಬ್ಬ ಸಾಕ್ಷಿ ಇನ್ನೂ ಜೀವಂತ ಇದ್ದಾನೆ. ಆದರೆ ಆವಾಗ ಇವನನ್ನು ಸಾಕ್ಷಿಯಾಗಿ ಪರಿಗಣಿಸಲೇ ಇಲ್ಲ, ಕೋರ್ಟಿಗೂ ಕರೀಲಿಲ್ಲ. ಸರಕಾರದ ವಕೀಲರನ್ನು ದುಡ್ಡಿಗೆ ಖರೀದಿ ಮಾಡಿದ್ದರು ಅಂತ ಕಾಣುತ್ತೆ. ಅವತ್ತು ಎರಡನೇ ಸಾಕ್ಷಿ ಕೋರ್ಟಿಗೆ ಬಂದು ಹೇಳಿಕೆ ಕೊಟ್ಟಿದ್ದರೆ ಸಂತೋಷ್ ರಾವ್ ಹೊರಗೆ ಬರ್ತಾ ಇರಲಿಲ್ಲ. ಆದರೆ ತಮಾಷೆ ಏನು ಗೊತ್ತಾ? ಆ ಮೊದಲ ಸಾಕ್ಷಿನ ಕೊಲ್ಲಿಸಿದ್ದು ಧರ್ಮಸ್ಥಳದವರು ಅಂತ ಇವರ ವಾದ. ಯಾರಾದರೂ ಅವರ ಕಡೆ ಇದ್ದ ಸಾಕ್ಷಿನ ಅವರೇ ಕೊಲ್ಲಿಸ್ತಾರಾ? ಎಂಥ ಕರ್ಮ ಮಾರಾಯರ ಇವರದ್ದು. ನಮ್ಮ ಜನರು ಕೋಲೆ ಬಸವನ ಥರ ಇದನ್ನು ನಂಬುತ್ತಾ ಇದ್ದಾರೆ. ಐ ವಿಟ್ನೆಸ್ ಬರದ ಹಾಗೆ ಮಾಡಿದ್ದು ಯಾರು? ಐ ವಿಟ್ನೆಸ್ ಬಾರದ ಹಾಗೆ ಮಾಡಿದ್ದು ಯಾರು? ಇದರಿಂದ ಯಾರಿಗೆ ಲಾಭ? ಯೋಚಿಸಿ. ಇನ್ನು ಸೌಜನ್ಯ ಕಾಣೆಯಾದ ದಿನ ಬೆಳಿಗ್ಗೆ ಕಾಲೇಜಿಗೆ ಉಪವಾಸ ಹೋಗಿದ್ದಳು. ಆದರೆ ಅವಳ ಶವದ ಪೋಸ್ಟ್ ಮಾರ್ಟಂನಲ್ಲಿ ಜೀರ್ಣವಾಗದ ಆಹಾರ ಪದಾರ್ಥಗಳು ಪತ್ತೆ ಆಗಿದೆ ಅಂತ ರಿಪೋರ್ಟ್ನಲ್ಲಿ ಇದೆ. ಇವರು ಹೇಳುವಂತೆ ಅವತ್ತು ವಿಠಲ್ಗೌಡನ ಮನೆಯಲ್ಲಿ ವಿಶೇಷ ಪೂಜೆ, ಮಧ್ಯಾಹ್ನ ಊಟದ ಏರ್ಪಾಟು ಆಗಿತ್ತು. ಇವಳು ಕಾಲೇಜಿನಿಂದ ಅಲ್ಲಿಗೆ ಹೋಗಬೇಕಿತ್ತಂತೆ. ಸೌಜನ್ಯ ಮನೆಗೆ ಹೋಗುವಾಗ ದಾರಿಯಲ್ಲಿ ವಿಠಲ್ಗೌಡ ಸಿಕ್ಕಿದ್ದ. ಯಾಕೆ ಲೇಟ್ ಆಯಿತು ಅಂತ ಕೇಳಿದ್ದನಂತೆ. ವಿಠಲ್ಗೌಡನಿಗೆ ನೇತ್ರಾವತಿ ಸ್ನಾನಘಟ್ಟದ ಹತ್ತಿರ ಶಾಪ್ ಒಂದು ಇತ್ತು. ಅಲ್ಲಿಗೆ ಹೋಗ್ತಾ ಇದ್ದಾಗಲೇ ಸೌಜನ್ಯ ಸಿಕ್ಕಿದ್ದು. ಆ ಶಾಪ್ಗೆ ಸಂತೋಷ್ ರಾವ್ ಬಹಳ ಸಲ ಬರ್ತಿದ್ದ, ಬಂದು ಹೋಗ್ತಿದ್ದ ಅಂತ ಅಲ್ಲಿ ಕೆಲವರು ನೋಡಿದವರು ಹೇಳಿಕೆ ಕೊಟ್ಟಿದ್ರು. ಅಂದರೆ ವಿಠಲ್ಗೌಡನಿಗೂ ಸಂತೋಷ್ ರಾವ್ಗೂ ಪರಿಚಯ ಮೊದಲೇ ಇತ್ತು ಅಂತಾಯ್ತು. ಸೌಜನ್ಯನನ್ನು ಕಿಡ್ನಾಪ್ ಮಾಡಿ ಹೊತ್ತುಕೊಂಡು ಹೋದವರು ಅವಳಿಗೆ ಊಟ ಮಾಡಿಸುವಷ್ಟು ಒಳ್ಳೆಯವರಾಗಿದ್ದರೆ ಅಷ್ಟು ಹಿಂಸೆ ಕೊಟ್ಟು ಸಾಯಿಸ್ತಾ ಇದ್ರಾ? ಅಂದರೆ ಸೌಜನ್ಯನನ್ನು ಬಲವಂತವಾಗಿ ಎಳೆದುಕೊಂಡು ಹೋಗಿರಲಿಲ್ಲ. ಅವಳು ಯಾರೋ ಪರಿಚಯ ಇದ್ದವರ ಜೊತೆಯಲ್ಲಿ ಹೋಗಿ ಊಟ ಮಾಡಿದ್ದಾಳೆ. ಆಮೇಲೆ ಬಲಾತ್ಕಾರ ಮಾಡಿ ಸಾಯಿಸಿದ್ದಾರೆ. ವಿಠಲ್ ರಾವ್ಗೆ ಸಂತೋಷ್ ರಾವ್ ಪರಿಚಯ ಇಲ್ಲದೆ ಇದ್ರೆ ಕೋಟಿಗಟ್ಟಲೆ ಸುರಿದು ಅವನನ್ನು ಯಾಕೆ ಹೊರಗೆ ತರ್ತಾ ಇದ್ರು ಯೋಚಿಸಿ. ಅವಳ ಕೊಲೆ ಆಗಿ ಕೆಲವು ತಿಂಗಳು ಎಲ್ಲ ಸರಿಯಾಗಿತ್ತು. ಯಾವಾಗ ಸಂತೋಷ್ ರಾವ್ ಅಪರಾಧಿ ಅಂತ ಫಿಕ್ಸ್ ಆಗುತ್ತೋ ಆಗ ಇವರ ಆಟ ಶುರುವಾಗುತ್ತೆ. ಸೌಜನ್ಯ ಕೊಲೆಯಾಗಿ ಅವಳ ದೇಹ ಸಿಕ್ಕಿದ ದಿನ ಸಾಯಂಕಾಲ ಅನುಮಾನ ಬರುವ ಸ್ಥಿತಿಯಲ್ಲಿ ಸಂತೋಷ್ ರಾವ್ನನ್ನು ಕೆಲವು ಆಟೋ ಡ್ರೈವರ್ಸ್ ಹಿಡಿದುಕೊಳ್ತಾರೆ.
ಅವನು ಕಳ್ಳ ಅಂತ ಇವರ ಅನುಮಾನ ಆಗಿತ್ತು. ಸಂತೋಷ್ ರಾವ್ ಜೊತೆಯಲ್ಲಿ ಮೊದಲ ದಿನ ಸೌಜನ್ಯನನ್ನು ನೋಡಿದ ವ್ಯಕ್ತಿ ಅಲ್ಲೇ ಇದ್ದಿದ್ದ. ಆಗ ಇವನ ಗುರುತು ಹಿಡಿದು ಪೊಲೀಸರ ವಶಕ್ಕೆ ಇವನನ್ನು ಒಪ್ಪಿಸುತ್ತಾರೆ. ಅವನನ್ನು ಕಳ್ಳ ಅಂತ ಅನುಮಾನಿಸದೇ ಇದ್ದಿದ್ದರೆ ಸಂತೋಷ್ ರಾವ್ ಸಿಗ್ತಾನೆ ಇರಲಿಲ್ಲ. ಇದನ್ನು ತಾವೆಲ್ಲರೂ ಗಮನಿಸಬೇಕು. ಸಂತೋಷ್ ಆರೋಪಿ ಅಲ್ಲ, ಅಪರಾಧಿ ಅಂತ ಗೊತ್ತಾದಾಗ ಯಾವ ಆಟೋ ಡ್ರೈವರ್ಸ್ ಅವನನ್ನು ಹಿಡಿದು ಕೊಟ್ಟಿರ್ತಾರೋ ಅವರ ಹೆಸರನ್ನೇ ಇವರು ತೆಗೆದುಕೊಳ್ತಾರೆ. ಅವರ ಜೊತೆಗೆ veerendra heggade ತಮ್ಮನ ಮಗನ ಹೆಸರು ಕೂಡ ಸೇರಿಸ್ತಾರೆ. ಕೇಸ್ ಸ್ಟ್ರಾಂಗ್ ಆಗಬೇಕಿತ್ತು ಮತ್ತು dharmastala ದ ವಿರುದ್ಧ ಸಂಚು ಅದಾಗಿತ್ತು. ಆದರೆ ನಿಶ್ಚಲ್ ಜೈನ್ ದೇಶದಲ್ಲೇ ಇರಲಿಲ್ಲ ಅನ್ನುವ ವಿಷಯ ಇವರಿಗೆ ಮೊದಲೇ ಗೊತ್ತಿರಲಿಲ್ಲ ಅಂತ ಕಾಣಿಸುತ್ತೆ. darmastala darmastala ಅಂತ ಬೊಬ್ಬೆ ಹೊಡೆಯುವ ಜನರಿಗೆ ನಿಶ್ಚಲ್ ಜೈನ್ ಹೆಸರು ಎಫ್ I ಆರ್ನಲ್ಲಿ ಕೂಡ ಸೇರಿಸಿರ್ಲಿಲ್ಲ ಅನ್ನೋದು ಗೊತ್ತಿದ್ಯಾ? ಯಾಕೆ ಸೇರಿಸಿರ್ಲಿಲ್ಲ ಅಂದ್ರೆ ಇವರ ತಪ್ಪು ಇವರಿಗೆ ಗೊತ್ತಾಗಿತ್ತು. ಆದರೂ ಸಿ ಬಿ ಐ ತನಿಖೆ ಮಾಡಿತ್ತು. ಅವನು ದೇಶದಲ್ಲಿ ಇರಲಿಲ್ಲ ಅನ್ನೋದು ಸಾಬೀತಾಗಿದೆ. ಸೌಜನ್ಯ ತಾಯಿಗೆ ಒಂದು ಚಾನೆಲ್ನವರು ಇಂಟರ್ವ್ಯೂ ಮಾಡಿದಾಗ ನಿಮಗೆ ಅವರ ಮೇಲೆ ಹೇಗೆ ಅನುಮಾನ ಬಂತು ಅಂತ ಕೇಳಿದ್ದಕ್ಕೆ, ಏನೋ ನನ್ನ ಮನಸ್ಸಿನಲ್ಲಿ ಅಣ್ಣಪ್ಪ ಸ್ವಾಮಿ ಹಾಗೆ ಹೇಳಿಸಿದ್ದ ಅಂತಾರೆ. ಇನ್ನೊಂದು ಸಂದರ್ಭದಲ್ಲಿ ಊರಿನವರು ಸೌಜನ್ಯ ಕೊಲೆ ಮಾಡಿದ್ದು ಸಂತೋಷ್ ರಾವ್ ಅಲ್ಲ, ಉದಯ್ ಜೈನ್ ಮತ್ತು ಇನ್ನಿತರು ಅಂತ ಮಾತಾಡ್ತಾ ಇದ್ರು, ಅದಕ್ಕೆ ಅವರ ಹೆಸರು ಹೇಳಿದೆ ಅಂತಾರೆ. ಅಂದ್ರೆ ಇವರ ಮಾತಿನಲ್ಲೇ ಎರಡು ಮಾತುಗಳು ಬರ್ತಾ ಇತ್ತು. ಸೌಜನ್ಯ ಕೊಲೆಯಾದ ಕೆಲವು ತಿಂಗಳ ನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಇವರ ಜೊತೆಯಾಗಿದ್ದು, ಆಮೇಲೆ ಆಟೋ ಡ್ರೈವರ್ಸ್ ನಿಶ್ಚಲ್ ಜೈನ್ ಹೆಸರು ಹೇಳಿ ನಮಗೆ ಇವರ ಮೇಲೆ ಅನುಮಾನ ಇದೆ ಅಂತ dharmastala ದ ಮೇಲೆ ಸಂಚು ಪ್ರಾರಂಭ ಮಾಡ್ತಾರೆ. ಆ ಸಮಯದಲ್ಲೇ ಪ್ರತಿ ಊರಿನಲ್ಲಿ ಜನ ಸೇರಿಸಿ dharmastala ವನ್ನು ಕೆಟ್ಟ ಕೆಟ್ಟದಾಗಿ ಬೈದು ಕೂಗಾಡಿ ಬರ್ತಾ ಇದ್ರು. ಅಷ್ಟೇ ಅಲ್ಲ, ಅಲ್ಲಿ ಒಂದು ಹುಂಡಿಯನ್ನು ಇಡಲಾಗ್ತಿತ್ತು, ಹಣ ಸಂಗ್ರಹ ಮಾಡಿಕೊಳ್ತಾ ಇದ್ರು. ನಿಜ ಹೇಳ್ಬೇಕು ಅಂದ್ರೆ ಮಗಳ ಹೆಸರಿನಲ್ಲಿ ಬೇಡಿಕೊಳ್ತಾ ಇದ್ರು. ಈಗ ಕೆಲವು ಜನ ಹೇಳ್ತಾರೆ ಸೌಜನ್ಯನನ್ನು ಹೊತ್ತುಕೊಂಡು ಹೋಗಲು ಸಂತೋಷ್ ರಾವ್ಗೆ ಅಷ್ಟು ಶಕ್ತಿ ಇರಲಿಲ್ಲ ಅಂತಿದ್ದಾರೆ. ಅವನು ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ತಗೊಂಡಿದ್ದ. ಈ ಸಂಗತಿ ನಮ್ಮ ಜನರಿಗೆ ಗೊತ್ತಾ? ಇಲ್ಲ, ಅದೆಲ್ಲ ತಿಳಿದುಕೊಳ್ಳಲು ಆಸಕ್ತಿನೇ ಇರುವುದಿಲ್ಲ. dharmastala ದವರು ಎಲ್ಲಾ ಸಾಕ್ಷಿಗಳನ್ನು ನಾಶನ ಮಾಡಿದ್ದಾರೆ ಅಂತ ವಾದ ಮಾಡುವ ಜನರ ಗಮನಕ್ಕೆ ಊರಿನ ಒಬ್ಬ ಹುಡುಗಿನ ಯಾರೋ ಒಬ್ಬ ಬಲಾತ್ಕಾರ ಮಾಡಿ ಸಾಯಿಸಿದ್ದು ಅದೇ ದಿನ ಗೊತ್ತಾಗಿತ್ತು. ಮತ್ತ್ಯಾಕೆ ಆ ಸೀನ್ನಲ್ಲಿ ಇರದವರು ಸಾಕ್ಷಿ ನಾಶ ಮಾಡ್ತಾರೆ? dharmastala ದ ಮೇಲೆ ಇವರು ಆರೋಪ ಮಾಡಿದ್ದು ಬಹಳ ಕಾಲದ ನಂತರ. ಇವರು ಹೀಗೆ ಹೇಳ್ತಾರೆ ಅಂತ ಹೆಗ್ಗಡೆಯವರಿಗೆ ಮೊದಲೇ ಕನಸು ಬಿದ್ದಿತ್ತಾ? ಯೋಚಿಸಿ. ಈ ಕೇಸ್ನಲ್ಲಿ ಇನ್ನಷ್ಟು ಇಂಟ್ರೆಸ್ಟ್ ವಿಷಯಗಳು ಇವೆ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀವಿ. ನಮ್ಮ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಜೈ ಮಂಜುನಾಥ ಸ್ವಾಮಿ.